ಜಗತ್ತದಾಗ ಶ್ರೇಷ್ಠವಾಗಿರ್ತಕ್ಕಂಥ ವಸ್ತು ಯಾವುದು ಇಲ್ಲ ಇಲ್ಲ ಹೌದು ಜಗತ್ತದೊಳಗ ಅನ್ನೋದು ಬಹಳ ಶ್ರೇಷ್ಠ ಅದ ಸಾರ ಈ ಜಗತ್ತಿನೊಳಗ ಅನ್ನದಾನ ಹೆಚ್ಚಿನ ಐತಿ ಹೇಳಕತ್ತೀರಿ ಈಗ ಹೇಳಿ ಹಿಂಗ ನೀವ್ ತಪ್ಪು ಮಾತಾಡಬೇಡ್ರಿ ಯಾಕ ಈ ಜಗತ್ತಿನೊಳಗ ಅನ್ನದಾನ ಬಹಳ ಕಮ್ಮಿ ಅದ ಅನ್ನದಾನ ಕಮ್ಮ ಹೌದು ಮತ್ತೆ ಯಾವಾಗ ಶ್ರೇಷ್ಠ ಅದ ರಕ್ತದಾನಂಬುದು ಬಹಳ ಹೆಚ್ಚಿಂದ ಐತಿ ನೋಡ್ರಿ ರೊಕ್ಕದಾನ ಶ್ರೇಷ್ಠದ ಏ ಐತಿಲ್ಲ ರೊಕ್ಕದಾನ ರೊಕ್ಕದಾನ ಹೆಂಗ ಶ್ರೇಷ್ಠದ ನಿಮಗೊಂದ್ ಮಾತು ಕೇಳ್ತನ್ರಿ ಹೇಳಲ್ಲ ಬಾಗೇವಾಡಿ ತಾಲೂಕು ಉತ್ನಾಳದ ನೀವು ಬಂದಿರಿ ಬಂದಿದೆವು ಹಿಂಡಿ ತಾಲೂಕದ ಬಸ್ನಾಳ್ ಇವ್ರು ಬಂದಾರ ಬಂದಾರ ಏನ್ ಅಡ್ಡ ಬೇಳಾರ ಬಂದರು ಅಣ್ಣಕ್ ಬಂದಿರುತ್ತೇವ ಹೌದು ಇದು ಟಾಳಿ ಹೊಡಸ್ ಹಾ ನೋಡ ನಾ ಏನು ಹೇಳಿಲ್ಲ ಬಿಟ್ಲಿ ಹೆಂಗ ಟಾಳಿ ಹೊಡೆದ್ರು ಹೆಂಗ್ ಟಾಳಿ ಹೊಡ್ಸ್ಬೇಕು ಮನ್ಸಿನಾಗ ಹೋಗಿ ಇನ್ನ ನಾ ಕೇಳಿ ಏನ್ರಿ ಈಗ ಎರಡು ಮೇಳ ರೊಕ್ಕಿಗಾಗಿ ಬಂದಿರೋ ಏನೋ ಅನ್ನಕ್ಕಾಗಿ ಬಂದಿರೋ ನೀ ಕೇಳ್ತಿದಿ ಅನ್ನಕ್ಕೆ ಬಂದಿದ್ರಿ ಹ ಈಗ ಬರನ ಬರಾನ ಊಟ ಮಾಡಿದ್ರಿ ಹೇಮ್ ಸಾಯಕಾಯಿ ಹೋಗಾಗ ನಾಲ್ಕು ರೊಟ್ಟಿ ಪದರ ಕಟ್ಟಕೋರಿ ಸುಮ್ ಗಾಡಿ ರೈಟ್ ಅಂದ್ ಬಿಡ್ರಿ ನಾನು ಮುದಕ ಬಸ್ ರೊಕ್ಕ ತಗೊಂಡ್ಬರ್ತೀವಿ ಏಯ್ ಆಂಟ್ರಿ ಕೇಳ್ತೇನೆ ಮಾತು ನಾ ಕೇಳ್ತೇನೆ ಕೇಳ್ರಿ ಈಗ ಅನ್ನಕ್ಕಾಗಿ ನೀವು ಬಂದಿದ್ರಿ ಅಂದ್ರ ನೀವು ಬಂದಿರಿ ಅನ್ನಕ್ರಿ ನಮ್ಗೆ ಇರ್ಲಿ ನಾನು ರೊಕ್ಕಕ್ಕೆ ಬಂದಿವು ನಾನೇ ಅನ್ನಕಾಗಿ ಬಂದಿನಿ ಅವ್ ಬಂದಿರ್ಲ ನೀ ಏನಂದಿ ಹಾ ಈಗ ಊಟ ಮಾಡಿರಿ ಮಾಡಿರಿ ಇನ್ನು ರಾತ್ರಿ ಒಮ್ಮೆ ಊಟ ಮಾಡ್ರಿ ಮಾಡ್ರಿ ಶಾವಿ ಪಾಯಸ ಮುಂಜಾನೆ ಬೆಳಗಿನ ಆರು ಗಂಟೆಕ ನಾಲ್ಕು ರೊಟ್ಟಿ ಕಟ್ಟಿ ಕೊಡ್ತಾರ ಸೊಮ್ ರೊಕ್ಕ ಇಲ್ಲ ರೂಪಾಯಿ ಇಲ್ಲ ಸೊಮ್ ತಗೊಂಡ್ ಗಾಡಿ ತಗೊಂಡ್ ಹೋಗ್ಬಿಡುದು ಉತ್ನಾಳಕ ಈಗ ನಿನ್ ಕೇಳ್ತೀನ ಏನ್ರಿ ನಾಳೆಗ್ ಮುಂಜಾನೆದ್ದು ಮುಗಿಸ್ ದಾಡ್ ರೊಕ್ಕ ಅವ್ರು ಕೊಡ್ತಾರ ಕೊಡ್ಲಾರ್ದು ಕೊಡ್ಲಾರ್ದು ಹೋಗುವುದಿಲ್ಲ ನಾಳಿಗ ಮುಗಿಸ್ ದಾಡ್ ರೊಕ್ಕ ನಿನ್ ಏ ಕೊಡ್ತಾರಲ್ಲ ಕೊಡ್ತಾರ ಅದ್ರಕ್ಕಿಂತ ಎರಡ್ ಸಾವಿರ ಹೆಚ್ಚು ಕೊಡ್ತಾರ ಕೊಡ್ತಾರಲ್ಲ ಮುಗಿಸೋದಕ್ಕಿಂತ ಎರಡ್ ಸಾವಿರ ಹೆಚ್ಚು ಕೊಡ್ತಾರ ಹೆಚ್ಚು ಕೊಡ್ರ ಮಾಡ್ತಿ ಪ್ಯಾಂಟ್ ಕಿಸಾ ಇಟ್ಕೋತೀನಿ ಕಿಶಾದಾಗ ತುಂಬಾ ಹತ್ತು ಸಾವಿರ ಹೆಚ್ಚು ಕೊಟ್ಟಂದ್ರೆ ಏನ್ ಮಾಡ್ತೀವಿ ಮನ್ಯಾಗ ಮುಂಬೈ ಚೀಲ್ದ ಮುಂಬೈ ಏ ಹುಚ್ಚಿ ಏನ್ರಿ ಕೇಳ್ತೀನ ಏನತ್ತ ಬರಗಿ ಕೋಲಿಯಾಗ ಕುತ್ತಿ ಕೂತಿ ಕೂತಿದಿವರ್ಲ ನನ್ ಮಗು ಊಟ ಕೂತಿದ್ವಿ ಊಟಕ್ಕೆ ನೀಡ್ಲಾತಾರ ನೀಡಿದ್ರ ಅಣ್ಣಗಳು ಅವ್ರ ಅಣ್ಣಾರ ಅಂದ್ರ ಊಟ ಮಾಡಸ ಏ ತಮ್ಮ ಚಪಾತಿ ಚಲೋದ ಇನ್ನೊಂದ್ ಎರಡ್ ಅಂದ್ರೆ ಹೌದ್ ಅಂದ್ರಲ್ಲ ನೀ ಆನಂದಿ ಏನಂದ್ರ ಯಪ್ಪ ಅಣ್ಣ ಸಾಕ್ರಿ ಬಹಳ ಆನಂದ ಆಯ್ತು ಬಾಳ ಒಳ್ಳೆ ಊಟ ಮಾಡ್ದೇ ಸಾಕಂದಿ ತುಂಬಾ ಆನಂದ ಆಗೈತಿ ಸಾಕಣ್ಣಿ ಕರೇ ರೊಕ್ಕ ನಿನಗ ಕೋಟಿ ಕೊಡ್ತಾರೊಕ್ಕ ರೊಕ್ಕಕ್ಕೆ ಸಾಕತ್ತೆ ಏನು ಅನ್ನಕ್ಕೆ ಸಾಕತ್ತೆ ಮುದುಕ ಹೊಟ್ಟೆ ಸಮಾಧಾನ ಮಾಡಿತ್ತಂದ್ರೆ ಅನ್ನ ಹೆಚ್ಚಂದಲ್ಲ ಅನ್ಬೇಕು ತಂದನ ಅಂಡ್ರಿ ಈ ಮೊಂಬಾಗ ಬರಕ್ ಕೆಲಸ ಗಾಡಿಯಾಗ ಅಲ್ಲಿ ಹೋಗಿ ನಾವು ಅನ್ನದಾನ ಅನ್ಬೇಕ ಮಾಡೀನಿ ಗಾಡಿಯಾಗ ರೊಕ್ಕ ಹಿಂಗ್ ಕಲಸ್ಕೊಂಬಂದ್ರೆ ಯಾವ್ಯಾರು ಹಿಂಗ ಹಾಕೊಂಬದಕ್ಕ ಜನರನ್ನ ಹೌದು ನಗ ನಗಸ್ತ ನಗ ನಗಸ್ತ ಕಾರ್ಯಕ್ರಮ ಕೊಡಬೇಕಾಗಿದೆ ಕೊಡ್ಬೇಕಾಗ್ತದ ಹೌದಪ್ಪ ಹೌದು ಇಲ್ಲಿ ಎಲ್ಲಾ ಹೌದು ನನ್ನ ತಂದಿ ಬಳಗ ಕೂಡ ಹೌದು ನನ್ನ ತಾಯಿ ಬಳಗನು ಬಾಳ ಚಂದ ಎದ್ದು ಕುಡಿಯೋ ಮುಗಿದ ಜಾತ್ರಿ ಒಂದು ತುಸು ಹೌದು ಕೌನಳ್ಳ ಕೂತಾರ ಹೌದು ಅಂತ ಕೇಳಿದ್ರೆ ಅವಾಗಗಳು ಹೆಂಗು ಅವಾಗಳು ಹೇಮರಡ್ಡಿ ಮಲ್ಲಮ್ಮ ಹೌದು ಗತ್ತರಿಗೆ ಭಾಗಮ್ಮ ಹೌದು ಚುಂಚಿಲಿ ಮಾಯಮ್ಮ ಹೌದು ಸತ್ಯವಾನ ಸಾವಿತ್ರಿ ಕೂತು ಕೂತೈತಿ ನನ್ನ ತಾಯಿ ಕಂಪನಿ ಸಾರ ಮಾಯಮ್ಮ ಮಾಯಮ್ಮನ ಕೊಡ್ತಾಳೆ ಮಾಡಿಂದು ಮುದುಕಿ ಆ ದೇವ್ರಗಳಿಗೆ ಕಂಡು ಬಂದು ಏ ಯವ್ವ ನೀ ತೆಗಿಬೇಡದು ನಂಬರ್ ಅದು ಬಂದಿರ್ತ ಅದನ್ನ ತೆಗಿತಿ ನೀ ತೆಗಿಬೇಡ ನಾ ಕಾಣೋದಲ್ಲ ಇರ್ಲಿ ಹೌದು ನಿಮ್ಮನ್ನ ನಗನಗಸ್ತ ಕಾರ್ಯಕ್ರಮ ಕೊಡ್ಬೇಕಾಗ್ಯದ ಇವತ್ತಿನ ದಿವಸ ಕೊಡ್ಬೇಕಾಗ್ಯದ ಹೌದ್ರಿಪ ಹೌದು ಇಲ್ಲಿ ಎಲ್ಲಾ ಅದ ಹೌದು ರಾಜಾ ಹೌದು ಮಾತ ಪ್ರತಿ ಒಂದು ಮಾತಿಗೆ ನಮ್ಮ ಮಾಸ್ತರ್ ಮೇಲೆ ನನಗೆ ಯಾಕಂದ್ರೆ ಇಟ್ಟು ಒತ್ತು ಕೊಟ್ಟು ಹೇಳ್ತೀನಿ ಅಂತ ಕೇಳ ಯಾಕ್ರಿಪ ಸಬಾದವ್ರಿಗೆ ಹೌದು ನೀವು ಟಾಳಿ ಹೊಡೀರಿ ಹೌದು ಕೈ ಎತ್ತಿ ಹೇಳ್ತೀನಿ ನೀವು ಟಾಳಿ ಹೊಡೀರಿ ಅನು ಗರಜ ರಂಬುದು ಇಲ್ಲ ಟಾಳಿ ಹೊಡೀರಿ ಹತ್ ರೂಪಾಯಿ ಹಾಕ್ರಿ ನಾವು ಟಾಳಿ ಹೊಡೀರಿ ಅನ್ನೋದು ಗರ್ಜಾ ಇಲ್ಲ ಯಾಕತ್ತ ಕೇಳಿದ್ರ ಯಾಕ್ರೀಪ ನಾವು ಮಾತಾಡ್ತಕ್ಕಂತ ಮಾತ ಹೌದು ಅವ್ರ ಮನಕ್ ಹೋಗಿ ಮುಟ್ಟತು ಅಂದ್ರೆ ಎತ್ತಿ ಟಾಳಿ ಹೊಡಿತಾರ ನಾವು ಹೇಳೋ ಗರ್ಜ ಅವ್ರಿಗೆ ಟಾಳಿ ಹೊಡಿತಾರ ಕೈ ಸುಂಕೊಂಡಿರ್ತಾರೋ ಇರ್ಲಿ ಹೌದು ಇಲ್ಲಿ ಎಲ್ಲಾ ಯಾವ ನೀವೊಂದು ಹತ್ತೆಂಟು ಮಂದಿ ಇದೀರಿ ಹೌದು ಇಲ್ಲೆಲ್ಲ ಹಿರಿಯರ್ ಅದಾರ ಹೌದು ನಿಮ್ಗೆ ಹೆಣ್ಮಕ್ಳಿಗೆ ಒಂದು ಮಾತು ಹೇಳ್ತೀನಿ ಇದೊಂದು ಮಾತು ನಿಮ್ಗೆ ನೆನಪಿಗೆ ಏನ್ರೀಪಾ ಅದು ಮಾತಾ ನಮ್ಮನ್ನ ರೊಕ್ಕ ಕೊಟ್ಟು ಹೌದು ನೀವು ಎದಕ್ಕೆ ಕರೆಸಿರಿ ಹೌದು ನಮ್ಮಿಂದ ಏನಾದ್ರೆ ಒಂದು ಉಪಯೋಗ ಬರ್ತಕ್ಕಂತ ಮಾತು ಇವ್ರು ಹೇಳ್ತಾರತ್ತೆ ನಿಮ್ ಊರಿಗೆ ನಮ್ಮನ್ನ ಕರೆಸಿರಿ ಕರ್ಶಾರಿಪ್ಪ ಕರ್ಶಾರ ನಿಮಗೆ ಏನ್ ಹೇಳುದು ಅಂತ ಕೇಳಿದ್ರೆ ಇದೊಂದು ನಿಮ್ಗೆ ತಲೆ ಇರ್ಬೇಕ ಏನ್ರಿಪ್ಪ ಮಾತಾ ಏನ್ ಹೇಳುದು ಅಂತ ಕೇಳಿದ್ರೆ ಹಾ ಕೂಡೇರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ ಹೌದ್ರಿ ಕೂಡೇರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ ಹೌದು ಬರಬ್ಯಾಡ್ರಿ ತೊಲಾ ಬಾಗಿಲ ಹೊರಗ ಗರತಿಯಾಗಿರು ನೀಮನಿ ಒಳಗ ಹೌದ್ರಿ ಪಾ ಹೌದು ಚಳಿ ತುಂಬಾ ಹೊರಬೇಕ ಸರಗ ಬಾಗಿ ನಡ್ರಿ ಬಾವಾ ಮೈದುನಗ ಮೈದು ನಗ ಹಚ್ಚ ಗರತಿ ಮಲ್ಲಮ್ಮನಂಗ ಮೆಚ್ಚಿ ನಡ್ರಿ ಹುಚ್ಚ ಗಂಡಗ ಹೌದ್ರಿ ಹೌದು ಕೆಟ್ಟ ಕರ್ಮ ತುಳಿರಿ ಕಾಲಾಗ ಧರ್ಮದ ಬುಟ್ಟಿ ಹಿಡಿದಿ ಬಗಲಾಗ ಹೌದು ಹೌದು ಮುಕ್ತಿ ಹೂವ ಮುಗಿದು ಬೀಗ ಹಚ್ಚಿ ಜಿ ಅಂಡ ಮೆರಿ ಜಗದಾಗ ಹೌದ್ರಿ ಪಾ ಹೌದು ತವರೂರ ಅಂಗಳದಾಗ ಆಡಿದಿ ಅಣ್ಣನ ಹೆಗಲ ಮ್ಯಾಗ ಹೆಗಲ ಮ್ಯಾಲ ತಾಯಿ ತಂದಿ ತೀರದ ಮ್ಯಾಗ ಮುಣಗಿದಿನ ನೋವು ಕಣ್ಣಿರೊಳಗ ಅಂತ ಹೇಳಿ ಮಾತು ಹೇಳ್ಯಾರ ಹೌದ್ರಿಪಾ ಹೌದು ಇದೇ ಮಾತ ಯಾಕೆ ಹೇಳ ಯಾಕ್ರಿಪಾ ಮಾತಾ ಈ ಅಳಗವಾಡಿ ಗ್ರಾಮದೊಳಗ ಹೌದು ಅಮೌಷಧ ಮುತ್ತನ ಜಾತ್ರೆ ಅದ ಹೌದು ತಮ್ ಎಲ್ಲರಿಗೆ ಗಣಮಕ್ಕಳಿಗೆ ಗಣ ಮಕ್ಕಳಿಗೆ ಹೇಳುದ್ರಿ ನೀನ್ ಸಾವಕಾಶ ಮಾತಾಡ್ರಿ ಈಗ ಎಲ್ಲಾ ಗಣ ಮಕ್ಕಳಿಗೆ ಹೇಳೋದ್ ಮಾತಾ ಏನ್ ಇಬ್ಬ ಮಾತಾ ಏನು ಮಾತು ಹೇಳೋದಂತ ಕೇಳಿದ್ರೆ ಈ ಅಳಗವಾಡಿ ಗ್ರಾಮದೊಳಗೆ ಹೌದು ನಿಮ್ಮ ಅಕ್ಕ ತಂಗಿಯರ ಸಣ್ಣವರಿದ್ದಾಗ ಸಣ್ಣವ್ರಿದ್ದಾಗ ನಿಮ್ಮ ಅಕ್ಕ ತಂಗಿಯರ ಸಣ್ಣವರಿದ್ದಾಗ ತಂಗಿಯರೇ ಹೆಗಲಿ ಮೇಲೆ ಕುಂದರ್ಸ್ಕೊಂಡು ಅಣ್ಣ ಅಂಬಗಲಿಂದ ಚಾಟ್ ಆಡ್ತಿದ್ದ ಎಲ್ಲಿ ಏನ್ ಹಚ್ಚಿದ ಅಂತ ಕೇಳಿದ್ರ ಏನ್ರಿಪಾ ನನ್ನ ತಂಗಿನ ಅಂತ ಗ್ರಾಮಕ್ಕೆ ಮಾಡಿ ಕೊಡ್ಬೇಕಪ್ಪಾ ಅಂತ ಕೇಳಿದ್ರ ಹಾ ಹಾ ಬೆಳಗಾವ್ ಅಂತ ಶಾರ ಪಟ್ಟಣ ಇರ್ಬೇಕ ಹೌದು ನನ್ನ ತಂಗಿ ಗಂಡ ಗುಣದಾಗ ಶ್ರೀರಾಮಚಂದ್ರ ಚಂದ್ರ ಇರ್ಬೇಕ ಅಂತ ಮನೆತನಕ್ಕೆ ತಂಗಿನ ಮಾಡಿಕೊಡ್ಬೇಕಂತ ತಿಳ್ಕೊಂಡು ತಿಳ್ಕೊಂಡು ಸಣ್ಣ ತಂಗಿದ್ದಾಗ ತಂಗಿನ ಹೆಗಲ ಮೇಲೆ ಕುಂದರ್ಸ್ಕೊಂಡು ಅಣ್ಣ ಅಂಬಾಗಲೇ ಚಾಟ್ ಆಡ್ತಿದ್ದ ಹೌದ್ರಿಪ್ಪ ಹೌದು ಹದಿನೆಂಟು ಇಪ್ಪತ್ತ ಇಪ್ಪತ್ತೊಂದು ವಯಸ್ಸು ಪುಣ್ಯಾತ್ಮರ ನಿಮ್ಮ ಅಕ್ಕ ತಂಗಿರಿಗೆ ತುಂಬಿ ಬರ್ತಾವ ಹೌದ್ರಿಪ್ಪ ಕೆಲವೊಂದು ಕಾಲ ಅಂದ್ರೆ ಕೆಲವೊಂದು ಕಾಲ ಕೆಲವೊಂದು ದಿವಸ ಗತಿಸಿದ ನಂತರ ನಿಮ್ಮ ಅಕ್ಕ ತಂಗಿಯರು ನೀವು ಬೇರೆ ಊರಿಗೆ ಮಾಡಿ ಕೊಡ್ತೀರಿ ಹೌದು ಗಂಡನ ಮನೆಯೊಳಗ ಹಾಲ ಸಕ್ರೆ ತುಪ್ಪನೇ ಊಟ ಮಾಡ್ಲಿ ಹೌದು ಈ ಅಳಗವಾಡಿ ಪುಣ್ಯ ಭೂಮಿ ಒಳಗೆ ಹೌದು ತವರು ಮನೆಯೊಳಗೆ ಕಟಿ ರೊಟ್ಟಿ ಕಾರನೇ ಇರ್ಲಿಕ್ಕರೇ ಹೆಣ್ಣು ಮಕ್ಕಳದು ತವರಿನ ಮೇಲೆ ಕಳ್ಳ ಬಹಳ ಪ್ರೇಮ ಇರ್ತದ ಹೌದಪ್ಪ ಹೌದು ಇರ್ತದ ಗಂಡನ ಮನಿ ಒಳಗೆ ಇರ್ತಾಳ ಹೆಣ್ಣು ಮಗಳು ಹೌದು ಅಳಗವಾಡಿ ಗ್ರಾಮದೊಳಗೆ ಮೋಕ್ಷದ ಮುಖ್ಯ ಜಾತ್ರೆ ನಡೆದ ಹೌದು ಅವಾಗ ತಾಯಿ ತಂದಿ ಕಳ್ಕೊಂಡಾಳ ಹೌದು ಗಂಡನ ಮನೆಯೊಳಗೆ ಕೂತು ದುಃಖ ಮಾಡಿ ಅಳತಾಳ ತಾಯಿ ಅಳತಾಳ ಏನತ್ತ ನನ್ನ ತಂದಿದ್ನಂದ್ರ ನನ್ನ ತಾಯಿ ವಾರ ಇದ್ರಿಗೆ ಬಂದ ಜಾತ್ರೆಗೆ ಕರ್ಕೊಂಡು ಹೋಗ್ತಿದ್ರು ಹೌದ್ರಿಪಾ ನನ್ನ ತಂದಿ ಸತ್ತ ನನ್ನ ತಾಯಿ ಸತ್ತಳು ನನ್ನ ಇನ್ಯಾರು ಯಾರು ಕರ್ಕೊಂಡು ಹೋಗ್ತಾರ ಹೌದು ಅವರು ಕರ್ರ ಕರಿಲಿ ಕರಿಲಿ ಅಂದ್ರೆ ಬಿಳಿ ಅವರು ಪ್ರಪಂಚದಾಗ ಅವರು ಅಂತ ಹೇಳಿ ತಾಯಿ ಮರ್ತ ಗಂಡನ ಮನೆಯಾಗ ಕುಂದಿರ್ಲಿಲ್ಲ ಹೌದ್ರಿಪ್ಪ ಏನ್ ಮಾಡಿದಳು ನನ್ನ ತಾಯಿ ಸತ್ರು ಏನಾಯ್ತು ನನ್ನ ತಂದೆ ಸತ್ರ ಏನಾಯ್ತು ಅಣ್ಣದನ ತಮ್ಮದನ ಅಣ್ಣನ ಮಕ್ಕಳದವ ತಮ್ಮ ನಮ್ಮನ ಮಕ್ಕಳಿ ಪುಣ್ಯಾತ್ಮರೇ ಹೌದು ನೀವು ಕರೀಲಾರದೆ ಬಂದು ನಿಮ್ಮ ಅಕ್ಕ ಮನಿ ಬಾಕಲ ಮುಂದೆ ನಿತ್ರಂದ್ರ ಅಂದ್ರ ಹೌದು ಅವ್ರಿಗೆ ಯಾರು ಬಂಗಾರ ಕೊಡಬೇಡ್ರಿ ಹೌದು ಬೆಳ್ಳಿ ಕೊಡ್ಬೇಡ್ರಿ ಹೌದು ರೊಕ್ಕ ರೂಪಾಯಿ ನಿಮ್ಮ ಅಕ್ಕ ತಂಗಿಯ ನೀವ್ ಯಾರು ಪುಣ್ಯಾತ್ಮರೇ ಹೋಗ್ರಿ ಕೊಡ್ಬೇಕು ತಾಯಿ ತಂದಿನ ಕಳ್ಕೊಂಡು ಪರದೇಶಿ ಹಣ್ಣ ಮಕ್ಕಳು ಬಂದ್ ನಿಮ್ಮ ಮನಿ ಬಾಕಲಿಗೆ ನಿತ್ರ ಅಂದ್ರ ಅವ್ರನ್ನ ಪರದೇಶಿ ಮಾಡಲಾರ್ದ ಒಂದ್ ಚರಿಗೆ ನೀರು ಕೊಟ್ಟು ನಿಮ್ಮ ಮನಿ ಬಾಕಲ ಒಳಗೆ ಕರ್ಕೊಂಡ್ರಿ ಅಂದ್ರ ಸ್ವರ್ಗದಾಗಿರ್ತಕ್ಕಂಥ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತೈತಿ привет ಹೌದ್ರಿಪ್ಪ ಹೌದು ಅದು ಮಾತು ಇದು ಎಲ್ಲರಿಗೂ ಅರ್ಥ ಆಗಂಗಿಲ್ಲ ಹೌದ್ರಿ ಯಾರ ತಾಯಿ ತಂದಿನ ಕಳ್ಕೊಂಡು ಹೌದು ಅಣ್ಣನ ಮನೆಯ ಬಾಗಿಲಿಗೆ ತಮ್ಮನ ಮನೆಯ ಬಾಗಿಲಿಗೆ ಹೋಗಿ ನಿಂತ ಅಣ್ಣನ ಹೆಂಡ್ರು ತಮ್ಮನ ಹಂಡ್ರು ಯಾರಿಗೆ ನಿಂದದ ಮಾತು ಮಾತಾಡ್ತಾರ ನೋಡ ಹೌದು ಅವ್ರಿಗೆ ಅಷ್ಟೇ ಅರ್ಥ ಆಗ್ತು ಉಳ್ದಾನ ಅವ್ರಿಗೆ ಕಷ್ಟ ಅರ್ಥ ಆಗುದಿಲ್ಲ ನನ್ನ ಆತ್ಮೀಯ ಬಂಧುಗಳೇ ಹೌದ್ರಿ ಪಾ ಅದಕ್ಕೆ ಹೇಳ್ತಾರೋ ಏನ ತಾಯಿ ಇಲ್ಲದ ತವರಿಗೆ ಹೋದರೆ ನೀರಿಲ್ಲದ ಬಾಯಿಗೆ ಬಿದ್ದಂತೆ ಹೌದಪ್ಪ ತಾಯಿ ತಂದಿ ಇಲ್ಲದ ತವರಿಗೆ ಹೋದರೆ ಸಲ್ಲ ಸಹಾಯದ ಗಿಡದ ಬುಡಕ್ಕೆ ಕೂತ ಹೆಸರ ಅಂತ ತಗೊಂಡ್ ಹೆಣ್ಣಿನ ಜಲ ಮಾತ್ರ ಅವ್ರ ಹೌದಪ್ಪ ಹೌದು ಕರೆ ಅದ ಇದನ್ನ ಇದನ್ನ ಮಾತಿನ ಅರ್ಥ ತಿಳ್ಕೊಳ್ಳೋದ ಏನಪ್ಪ ಮಾತಾ ನಮ್ಮ ತಾಯಿ ಬಳಗದ ಕಣ್ಣಾಗ ನೀರು ಬರ್ತಾವ ಹಿಂಗ್ ಹಿಂಗ್ ಹಿಂಗ ಮಾತ ಹೇಳಿ ಹೌದು ಮಂದಿಗೆ ಆನಂದ ಮಾಡಿ ಮಾಡಿ ನಾವು ಕಾರ್ಯಕ್ರಮ ಕೊಡುಗೋಸ್ಕರವಾಗಿ ಹೌದು ನಮ್ಮನ್ನ ಕರೆಸ್ಯಾರ ಇವತ್ತು ಇಲ್ಲಿ ನಮ್ಮನ್ನ ಕರೆಸ್ಯಾರ ಹೌದಪ್ಪ ಹೌದು ಮಲಕಾರಿ ಮಾಸ್ತರ್ ಒಂದು ವಿಷಯ ಇಟ್ರ ಏನ್ ಇಟ್ರು ಏನ್ ವಿಷಯ ಇಟ್ರ ಅಂತ ಕೇಳಿದ್ರ ಹಾ ಹಾ ಜಗತ್ತದೊಳಗೆ ಹೌದು ಶಬ್ದ ಶ್ರೇಷ್ಠ ಹೌದು ಏನು ಏನು ಮಂತ್ರ ಶ್ರೇಷ್ಠ ಅದು ಶಬ್ದ ಮತ್ತು ಶಬ್ದ ಮತ್ತು ಮಂತ್ರ ಇದು ಹೊಸ ವಿಷಯ ಇವತ್ತಿ ಊರಾಗ ಬಳಕೆ ಮಾಡು ಅಂತ ಹೇಳಿ ಹೊಸ ವಿಷಯ ಒಳ್ಳೆ ಕಲಾವಿದರದಾರ ನಮ್ ಕಿತ್ತ ಇಟ್ಟು ಅದಾರಿ ಅಧಾರ ಈ ಶಬ್ದ ಮತ್ತು ಮಂತ್ರ ಶಬ್ದ ಮತ್ತು ಮಂತ್ರ ಈ ವಿಷಯದ ಅರ್ಥ ಹೆಂಗ ಆಗ್ತದ ಒಂದು ಮಾತು ಹೇಳುದು ಹೇಳಿ ಹೇಳ್ರಿ ಇವು ಎರಡೂ ವಿಷಯದ ಅರ್ಥ ಆಗ್ತದ ಹೆಂಗ್ರಿಪಾ ಒಬ್ಬ ಯುದ್ಧ ಮನೆತನದಾಗ ಹುಟ್ಟಿದ್ದ ಯಾರು ಇಂತ ಒಬ್ಬ ಇಂತ ಯುದ್ಧ ಮನಿತಾರ ಯುದ್ಧ ಮನಿತಾರ ಹುಟ್ಟಿದ್ದ ಹೌದು ಸೂರ್ಯ ಹೊಂಟಿಂದೆ ಹೇಳವ ಹೌದು ಸೂರ್ಯ ಮುಣುಗುದ್ರ ಒಳಗಾಗಿ ಮನ್ಕೊಂಡ್ಬಿಡ ಹಾ ಹಾ ದುಡಿದಿಲ್ಲ ದುಃಖ ಪಡೆದಿಲ್ಲ ಅವ್ರ ತಾಯಿ ತಂದಿನ ಅಲ್ಲ ಯಾನು ಇದಕ್ಕೆ ಪ್ರಪಂಚದ ಜ್ಞಾನೇ ಇವನಿಗೆ ಉಳಿದಿದ್ದಿಲ್ಲ ಒಟ್ಟು ಕಷ್ಟ ಪಡವಲ್ಲ ಇವ ಒಟ್ಟು ಕಷ್ಟ ಪಡವಲ್ಲ ಕೆಲಸ ಏನು ಮಾಡವ ಏನದ ಸೋಮ ಸೂರ್ಯ ಹೊಂಟು ಬಿಸಿಲು ಬಿದ್ದಿದ್ದು ಹೇಳುದು ಹತ್ತಕ್ಕೆ ಹೇಳುದು ಎದ್ದು ಹಾಂಗಿಂಗ್ ಜಳಕ ಪಳಕ ಮಾಡಿ ಊಟ ಮಾಡಿ ಒಂದ್ ತಾಸಿ ಆಡ್ತಾಸಿ ಅಡ್ಡಾಡದ ಮಾಡಿ ಮತ್ ಸೂರ್ಯ ಮುಣಗುದ್ರ ಊಟ ಮಾಡಿ ಮನ್ಕೊಂಡ್ಬಿಡುದು ಮತ್ ಹಾಸಿಗೆ ಹಾಸೋದು ಅವಾಗ ತಂದೆಂದ ಈ ಮಗ ಹಿಂಗಾದ್ರ ಕೆಲಸಕ್ಕೆ ಕುಡುದಲ್ ಹೌದಾ ಇವ್ ಒಂದ್ ಎಲ್ಲರ ಕನ್ಯಾ ತಗದ ಮದ್ವಿ ನಾ ಲಗ್ನ ಮಾಡ್ಬೇಕಂತ ತಿಳ್ಕೊಂಡು ಅಳಗವಾಡಿ ಅಂತ ಊರಾಗ ಒಂದ್ ಕನ್ಯಾ ತಗದ್ರಿ ಒಂದ್ ಹೆಣ್ಣು ತಗದ ಅಳಗವಾಡಿ ಊರಂತ ಊರಾಗ ಕನ್ಯಾ ತಗದ್ರು ಹೌದ್ರಿಪ್ಪ ಇವ ಹಾಣ್ತಿ ಹಾನ್ಸಾರಿಲ್ಲ ಕಳಗುವಾಡಿ ಗ್ರಾಮಕ್ಕೆ ಬಂದ್ರಿ ಹೌದಪ್ಪ ಹೌದು ಅಳುಗುವಾಡಿ ಗ್ರಾಮಕ್ಕೂ ಹೊಸತಾಗಿ ಮನಿ ಹೋಗಲಾಕ ಬಂದ ಅವಾಗ ಮನೆಯಾಗ ತಾಯಿ ತಂದಿ ಹೇಳಿದ್ರ ಏನತ್ತ ಏ ಮಗನ ಹಾ ನೀನು ಹೌದು ಬಿಸಿಲು ಬಿದ್ದಿಂದೆ ಎಳ್ಳ ಎಲ್ಲ ಬಳ್ಳಿ ಬಿಸಿಲು ಬೀಳುದಂದ್ರ ಸೂರ್ಯ ಮುಳುಗುದ್ರಾಗ ಮನ್ಕೋತಿದಿ ಮಕ್ಕತಿ ಇವತ್ತು ಹೊಸದಾಗಿ ಬೀಗರ ಮನಿಗ್ ಹೊಂಟಿದಿ ಹೌದಾ ಕರೆ ಅಲ್ಲಿ ಹೋಗಿ ಹೊತ್ತು ಮುಳುಗುದ್ರಾಗ ಮನ್ಕೋಬೇಡ ಮಗ ಅವ್ರು ಕೂಡ ಹೆಂಗರೆ ಮಾಡಿ ಹೊತ್ತು ಕಳಿ ಹೌದು ಹೊತ್ತು ಕಳೆದು ಅವ್ರು ಯಾವಾಗ ಊಟ ಮಾಡ್ತಾರ ಅವ್ರ ಜೋಡಿ ಊಟ ಮಾಡಿ ಮನಗತ್ ಹೌದಪ್ಪ ಹೌದ ಇವ ತಾಯಿ ತಂದಿಗ ಹೂ ಒಂದು ಬಂದ್ರೆ ಎಳಗ್ ಹೌದ ಹೊಸಾಗಿ ಬಂದಿತ್ತು ಗಿರಾಕಿ ಹೌದು ಅವಾಗ ನಿತ್ಯ ಬರ್ಲಾಕತ್ತಿ ಇವನಿಗೆ ನಿದ್ದೆ ನಿದ್ದೆ ಬರ್ಲಾಕತ್ತು ಇವಂದ ಇನ್ ನಿದ್ದೆ ಬರ್ಲಕತ್ತು ಹೆಂಗ್ ಮಾಡಲಿ ತಿಳ್ಕೊಂಡು ಹಂಗ ಅಡ್ಡಾಡ ಅಡ್ಡಾಡ ಅಡ್ಡಾಡ್ ಹೊತ್ತ ತಳಿಯಾಗತ್ತ ಹೊತ್ತ ಹೊತ್ತು ಹೊತ್ತ ಸದಾ ಕಾತ್ಲಾಯ್ತು ಹೌದಪ್ಪ ಹೌದ ಮನೆಗೆಲ್ಲ ಬೀಗರು ಹೌದು ಹಳೆ ಬಂದಾನ ತಿಳ್ಕೊಂಡು ಹಳೇನ ಕರ್ಕೊಂಡು ಹೋಗ್ಬೇಕ ತಿಳ್ಕೊಂಡು ಮಾವ ಎಲ್ಲರೂ ಸಾಲ ಪಂಚಿ ಕೂತ್ ಊಟ ಚಲೋ ಆಯ್ತಾ ಮನ್ಯಾಗ ಇದು ಒಟ್ಟ ಹುಟ್ಟ ದೀಪ ನೋಡಿದ್ರಿ ಹೌದಪ್ಪ ಹೌದು ಕತ್ತಲಿತ್ತು ಮನೆಯಾಗ ದೀಪ ಹಚ್ಚಿದ್ರು ಹೌದಾ ಇವ ಅಂದ ಊಟ ಮಾಡ್ಕೋತ ಏನತ್ತ ಅತ್ತಿ ಇದು ಇದು ಹತ್ತಿಲ್ ಇದು ಕೇಳ್ದ ಅವಾಗ ಮಾಮ ಹೌದು ಅವಾಗ ಏನ್ ಅಂದ ಯಂದ್ರಿ ಯಾನತ್ ಗಿರಕಿ ನಾ ಸೂರ್ಯನ ಬಿಟ್ಟು ಮತ್ತೆ ಬೆಳಿಕೆ ನಾನ್ ನೋಡಿಲ್ಲ ಹೌದು ಗೊಬ್ರು ನಾ ನೋಡಿದ್ದೀ ಸೂರ್ಯನ ನೋಡಿನಿ ಹೌದಾ ಸೂರ್ಯನ ಬಿಟ್ಟು ಬೆಳಕೆ ನಾನ್ ನೋಡಿಲ್ಲ ಇದು ಬೆಳಕಂದ್ರ ಇದು ಏನಂತ ಕೇಳ್ದಿವ ಹೌದು ಅವಾಗ ಏನಂದ್ರು ಅವಳಗ್ಡಿ ಮಾಮಾ ಜಾಬಾದ್ ಇದ್ದವ್ ಯಾನಂದ ಮಾಮಾ ಅವ ನೀ ಯಾನ ಈ ಹೌದಾ ಈಗ ಸೂರ್ಯ ಇದಾನ ಇದು ಸೂರ್ಯನ ಮರ್ಯಾದ ಹೌದು ಇದು ಸೂರ್ಯನ ಮರ್ಯಾದ ಕುಳ್ಳಿ ಇದ್ರ ತಲೆಗೆ ಏನು ಬಾತ್ರಿ ಇದನ್ನು ತಗೊಂಡು ಯಾವಾಗ ನಮ್ ಕತ್ತಿ ಇದು ಹಚ್ಚಿದ್ಯಾನ್ ತಿನ್ ಕರ್ಕೊಂಡು ಹೋಗುದು ಬಿಡ್ತು ಹೌದು ಈ ಸೂರ್ಯನ ಮರಿ ಒಬೇಕು ಒಂದೇ ನಾದ ಇದಕ್ತು ಚಲಿಯಾಗ ಬರ್ತಿ ಅದಕ್ಕ ಎಲ್ಲಾರು ಊಟ ಮಾಡಿ ಮನ್ಕೊಂಡ್ರು ಇದಕ್ ನಿದ್ದ ಹತ್ತೊಲ್ತು ಬರೀ ಸೂರ್ಯನ ಮರಿ ಒಯ್ಬೇಕು ಒಂದೇ ನಾದ ಆ ಮರಿ ಏನ್ ಹುಟ್ಟಿತ್ತಗಾಯ್ನ ಎಲ್ಲಾರು ಮನ್ಕೊಂಡ್ರು ಹೌದ ಮನ್ಕೊಂಡ ಹಗಾರಕ್ಕ ಸೂರ್ಯನ ಮರಿ ತಗೊಂಡ್ರಿ ಹೌದು ಕೈಯಾಗ ಸೂರ್ಯನ ಮರಿ ತಗೊಂಡು ಹೌದು ಹಗಾರ ಅದು ಆರ್ಆರ್ದಂಗ್ ಹತ್ತಿ ಹಿಡ್ಕೊಂಡು ಹೌದ ಹೊಲ್ದಂಗ್ ಹತ್ತು ಮಾರಿನ ಬಣೆ ಮೆತ್ತ ಬಿಗರ್ದು ಹೋಯ್ ಬಳಿ ಮ್ಯಾಗ ಸೂರ್ಯನ ಮರಿ ತಗದಿಟ್ರಿಮ್ ಕೊಬ್ಬರು ಸೂರ್ಯನ ಮರಿ ಬಣಿಮ್ಯಾ ತೆಗೆದಿಟ್ರಿ ಬಿಡ್ತದ್ರಿ ಆ ಸೂರ್ಯನ ಮರಿ ಅದ್ ಬಿಟ್ಟಿತ್ತು ದಗಾ ದಗ ಉರಿಲಾಕ್ ಚಲ ಮಾಡ್ತು ಇದು ಓಡ್ ಬಂದು ಕೌದಿ ಮುಸುಕ ಹಾಕೊಂಡು ಮಕ್ಕತ್ರಿ ಎಲ್ಲರೂ ಬಡಿಗೆ ತಗೊಂಡು ನೀರ್ ತಂದು ಉಗು ನಡಿತು ನಡೀತು ಯಾವ ಸುಳಿ ಮಗ ಹಚ್ಚಿರ್ಬೇಕ ಬೆಂಕಿ ಹಾಂಗ್ ಹಿಂಗ್ರು ಇದು ಸುಮ್ ಕೌದಿ ಹೊಸ ಸುಮ್ ಬಿತ್ರಿ ಇದು ಹೌದು ಕೈಮಾರು ಹೊತ್ತು ಏರ್ತು ಸುಮ್ಮರಿ ಬಿಡ್ಬೇಕಿಲ್ಲ ಹೌದು ಕೈಮಾರು ಹೊತ್ತು ಏರಿಂದ ಬೀಗರ ಮನಿ ಮುಂದ ಒಂದು ಬ್ಯಾಕಟ ಹೌದು ಆ ಬ್ಯಾಕೆಟ್ಗೆ ತಗೊಂಡು ಹೋಗಿ ಬೂದೇ ಕೈ ಹೌದು ಅವ್ರ ಅಲ್ಲೇನ ಕೇಳತ್ತಮ್ಮ ಅಲ್ಲೇನು ಬೂದ್ಯಾತಿದ್ವಂದ್ರ ಹೌದು ಇವ ಯಾಂದ ಏನು ಅತಿ ಚಂಜೀರ ಊಟ ಮಾಡಕ್ ತೋರ್ಸಿದ್ರು ಸೂರ್ಯನ ಮರಿ ಇಲ್ಲೇ ಇಲ್ಲೇತ ಮುಚ್ಚಿಟ್ಟಿನ ಹುಡುಕಳ ಹೌದು ಗೊಬ್ರು ಮಾಸ್ತರ ಹುಡ್ಕಳ ಮಂತ್ರ ಹೌದು ಇನ್ನೊಂದು ಶಬ್ದ ಹೌದು ಇವು ಎರಡು ವಿಷಯ ಹೆಂಗ ಆಗ್ತಾವತ್ತ ಕೇಳಿದ್ರ ಬೂದ್ಯಾಗ ಸೂರ್ಯ ಮರಿ ಹುಡುಕಾಡದಂಗತ ವಿಷಯ ವಿಷಯದ ಅರ್ಥ ಮೊದಲು ಮನುಷ್ಯ ಇರಬೇಕು ಹುಡುಕಾಡಿದ್ರು ನೀವೆಲ್ಲ ಹಿರಿಯರು ಇಲ್ಲಿ ಹೌದಪ್ಪ ತಾಡೆ ಮಂದಿರಲಕ್ಕ ತಿಳುವಳಿಕೆ ಜ್ಞಾನವಂತರೇ ಅದಿರಿ ಹೌದು ಶಬ್ದ ಮಂತ್ರ ಹೌದು ಶಬ್ದ ಹೇಳಾರೇ ಮಂತ್ರ ಬಾಯಾಗ ಸಾಧ್ಯ ಮಂತ್ರ ಹೇಳಕ್ ಬರ್ತದೆ ಇರ್ಲಿಕ್ಕಾದ್ರೆ ಮಂತ್ರ ಹೇಳಕ್ ಬರುದಿಲ್ಲ ಬರುದಿಲ್ಲ ಮತ್ತೆ ಮಂತ್ರ ಹೇಳಬೇಕಂದ್ರೆ ಶಬ್ದ ಬೇಕ ಬೇಕಲ್ಲ ಅದಕ್ಕೆ ಹೇಳ್ತೇನೆ ನಾನು ಯಾಕೆಂದ್ರ ಏನ್ರಿ ಇದು ಮರಿ ಮರಿ ಹುಡುಕ ಒಂದು ಮಾತಾ ಇನ್ನೊಂದು ಮೌನ ಹೌದಪ್ಪ ಹೌದು ಹಿಂಗ ವಿಷಯ ಬೆಳೆಸಬೇಕ ಇರ್ಲಿ ಅವ್ನು ನಾವು ರೂಟಿ ಹಿಡಬೇಕಾಗ್ಯ ಬಳಕೆ ಮಾಡಬಹುದು ಯಾವಾಗ ಇರ್ಲಿ ವಿಷಯ ಅಂತ ಶಬ್ದ ಅನ್ನೋದು ನನ್ನ ಪಾಲಿಗೆ ಇರ್ಲಿ ಮಂತ್ರ ಅವ್ರಿಗೆ ಇರ್ಲಿ ಮಂತ್ರ ಅನ್ನೋದು ಅವನ ಪಾಲಿಗೆ ಹೌದು ಉಳಿಲಿ ಉಳಿಲಿ ಹೌದು ಇದೆಲ್ಲ ಕುತ್ತಂತ ಹಿರಿಯರು ಕೇಳುತ್ತೆ ನನ್ನ ತಾಯಿ ಬಳಗ ತಂದಿ ಬಳಗ ಕುಡಿಯದ ಏನತ್ರೀಪಾ ಏನ್ ಕೇಳುದ್ರೆ ಹ ಈಗ ತಾಯಿ ಒಂಬತ್ತು ತಿಂಗಳ ಒಂಬತ್ತು ದಿವಸ ಹೌದು ಇಟ್ಕೊಂಡು ಕೂಸಿಗೆ ಜನನ ಮಾಡ್ತಾಳ ಕೂಸಿ ಜನ ಕೊಟ್ಲ ತಾಯಿ ಹೌದು ಅವಾಗ ಕೂಸ ದಿನನಿತ್ಯ ಐದಾರು ಆಯ್ತ ಹೌದ್ರಿ ಪಾ ಹೌದು ಇದು ಯಾಕಂತ ಕೇಳಿದ್ರೆ ಅವ್ರದ್ದು ತಪ್ಪಲ್ಲ ಹೌದು ಇಂತ ಮಾತುಗಳ ಹಿಡಿಸೋದಿಲ್ಲ ಅವ್ರಿಗ್ ಅದು ಯಾಕೆ ಹಿಡಿಸೋದ್ರ ಕೇಳ್ರಿ ನೀವು ಹೌದಾ ಈಗ ಆರ್ಕೆಸ್ಟ್ರದವ್ರು ಬರ್ತಾರ ನಾವು ಮ್ಯೂಸಿಕ್ ಮೈಲಾರಿ ಪೈಲಾರಿ ಅದಾರ ಲಂಗಾದವನಿ ಲವನ್ಯ್ ಅವರು ದೇಡ್ ಲಕ್ಷ ಎರಡು ಲಕ್ಷ ರೊಕ್ಕ ತಗೋತಾರ ಅವ್ರು ಚಲೋ ಅಂದ್ರೆ ಮೂರ್ ತಾಸಿಗೆ ಮೂರ್ ತಾಸಿಗೆ ದೇಡ್ ಲಕ್ಷ ರೊಕ್ಕ ತಗೋತಾರ ಟ್ಯಾಂಗ ಮಾಡಿ ಹಾಡಿದ್ದು ಹಾಡಿ ನೈಟಿ ಹಾರಿಸ್ ಮನೆಗ್ ಹೋಗಿ ಬಿಡ್ತಾರ ಅವ್ರ ಇವ್ರಿಗೆ ಬೇಕಾಗಿ ಈ ಮಾತ್ರ ನಡೆಯಂಗಿಲ್ಲ ನಡೆಯಂಗಿಲ್ಲ ನೀವು ಕೇಳ್ಬೇಡ್ರಿಪ್ಪ ನೀವು ಶಾಂತ ಕುಂಡ್ರಿ ಕೇಳೋರ್ ಹೇಳ್ತೀವಿ ಮತ್ತ ನನ್ನ ಮಾತು ಹೇಳ ನೀವು ಲಂಗ ಡೌನಿ ಮಾತಾಡಕತ್ತೀರಿ ನೀವು ನೀವು ಮಾತಾಡಬೇಕತ್ ನೀವು ಮಾತಾಡಂಗ ನಿಮ್ದು ವಯಸ್ಸದ ಪ್ರಭಾವ ಹಂಗದ ನಮ್ ನಂದು ಅವ್ರದ್ದು ವಯಸ್ಸು ಸೇಮ್ ಐತಿ ನಿಮ್ಮ ವಯಸ್ಸದ ಪ್ರಭಾವ ಹೌದು ಹಂಗದ ಐತಪ್ಪ ಯಾರ್ಯಾವ್ರಿಗೆ ಬಿಡುದ ಕನಸೆ ಬೇರೆ ಅದ ಹೌದು ಮುದುಕರಿಗೆ ಬೀಳುವುದು ಕನಸೆ ಬೇರೆ ಮುದುಕರಿಗೆ ಚಾದಾಗ ಚೂರು ಕಂಡಂಗ ಆಡಾಡ್ಕೊಡ ಹತ್ತಂಗ ಐಶ್ವರ ಕೈ ಹಿಡ್ಕೊಂಡಂಗ ಏ ಬಾಪ್ಪ ಇವು ಮುದುಕರು ಬಿಡು ಇವು ಮುದುಕರಿಗೆ ಆಯಶ್ವರ ಕೈ ಹಿಡ್ಕೊಣಲ್ಲ ಮೊಮ್ಮಗನ ಮುದುಕರಿಗೆ ಅಲ್ಲಿ ನಮಗೆ ನಿಮ್ಗೆ ಬೀಳ್ತಾವ್ ಎಲ್ಲಿ ನಿಂತಾವ ವಿಷಯ ಅವ್ರನ್ನ ಕೇಳ್ರಿ ಆಯ್ಸೋನು ಇರ್ಲಿ ಹೌದು ತಮ್ಗೆ ಯಾಕೆ ಹಿಂಗ್ ಮಾತು ಹೇಳ್ತೇವೆ ಅಂತ ಕೇಳಿದ್ರೆ ತುಸು ನಿಮ್ಮ ಮುಖದೊಳಗೆ ನಗು ಇಟ್ಟು ಕಾರ್ಯಕ್ರಮ ಮಾಡ್ಬೇಕನ್ನೋಸ್ಕರವಾಗಿ ಹೌದಪ್ಪ ಹೌದು ನಾವು ನಗಸಲಕ್ಕ ಹತ್ತಿದೆವು ಹೌದಾ ನಮ್ಮ ನಡಗುಂದಿ ಪೂಜಾ ಅವ್ರಿಗೆ ನಾವು ಒಟ್ಟ ನೋಡಿದ್ರೆ ಅವ್ರಿಗೆ ನಮ್ಗೆ ಭೇಟಿ ಇಲ್ಲ ಅವರು ಹಾಡ್ತಾರೆ ಅವರು ನಾವು ಯೂಟ್ಯೂಬ್ ದಾಗ ನೋಡಿದಿವ್ ಅವ್ರ ಹಾಡ ಬರ ಬಾಳ್ ಕೇಳ್ತೇವ ನಾವು ತುಸು ಯಾಕಂದ್ರೆ ಹೆಣ್ಣ ಗಂಡ ಕೇಳೋ ಸ್ವಭಾವ ನಮ್ದು ಯಾಕ ಗಂಡ ಕೇಳದೆ ಅಂತಂದ್ರೆ ಹೌದು ಒಂದ್ ಹೆಣ್ಣ ಮತ್ತ ಗಂಡ ವಿಷಯ ಇಟ್ಟಕ್ರ ಒಂದ್ ಏನೇನು ಬಳಕೆ ಮಾಡಕ್ ಅಂತ ಹೇಳಿ ಹೌದು ಅವ್ರದ್ದು ಕೇಳ್ತೇವೆ ಒಳಗೊಮ್ಮೆ ಚಂದೆ ಮಾತಾಡ್ತಾರ ಒಳಗೊಮ್ಮೆ ಮಾತಾಡಿದ್ರೆ ಆ ಮಾತೆ ಹೇಳಬಾರ ಹಂಗ ಮಾತಾಡ್ತಾರ ಯಾಕೆ ಮಾತಾಡ್ತಾರ ಅವರು ಹಂಗಿದ್ರೆ ಅದ್ರ ಪ್ರಭಾವ ಹಂಗ ಮಾತಾಡಬೇಕಾಗಿರ್ತದ ಹೌದು

ಹಿಂಗೆ ಮಾಡಿ ನಾವು ಕಡೆಯಕ್ಕಾಗಿ ಹೋಗಿದ್ದೆವು ಹೋಗಿದಿ ಅಂತ ಒಳ್ಳೆ ಕಲಾವಿದ್ರೆ ಕೂಡ ನಮ್ಮ ನಮಸ್ಕಾರಗಳನ್ನು ಹೇಳಿ ಹೇಳಿ ಇವತ್ತಿನ ದಿವಸ ಇಲ್ಲಿ ಎಲ್ಲಾ ಒಂದು ಹಿರಿಯರದ ಒಂದು ಪ್ರೇಮಿ ಕೇಳಿದ್ರ ಏನ್ರಿ ಅವ್ರ ಬಾಯ್ಲಿನ ಒಂದು ಎರಡು ಮಾತುಗಳನ್ನು ಹೇಳಿ ಒಂದ ಎರಡು ನೋಡಿ ಹಾಡಿಸಬೇಕನ್ನೋದು ಪ್ರೇಮ ಪ್ರೇಮದ ಅಪೇಕ್ಷೆ ಐತಿ ಅಪೇಕ್ಷೆ ಅದ ಹಾಡಕತ್ರಿ ಯಾನ್ ಸಮಸ್ಯೆ ಇಲ್ಲ ಅವ್ರನ್ನ ಹೌದು ಅದಕ್ಕ ಜಗತ್ತದೊಳಗ ಶಬ್ದ ಅನ್ನೋದು ಬಹಳ ಶ್ರೇಷ್ಠದ ಶಬ್ದ ಒಮ್ಮೆ ಬಾಯಿಲೆ ಹೋಯ್ತಂದ್ರ ಅದು ಅಂದಂಗೆ ಆಗ್ತದ ಹೌದಪ್ಪ ಆಗ್ತದ ನೀ ಸಾವಿರ ಮಂತ್ರ ನುಡಿ ಸಾವಿರ ಹೇಳು ಕೆಲಸ ನಿನಗೂ ಕೊಡುದಿಲ್ಲ ನಮ್ ನಮ್ಮಲ್ಲಿ ಶಬ್ದ ಒಳ್ಳೇದ್ ಇತ್ತಂದ್ರ ಅಗತ್ಯದಾಗ ನಾವ್ ಒಳ್ಳೆಯವರಾಗಿ ಬಾಳ್ಲಾಕ ಪ್ರಯತ್ನ ಪಡ್ಲಾಕ್ ನಡೀತದ ನಮ್ ಬಳಿ ಶಬ್ದನೇ ಜೇರ್ ಕರ್ತ ಒಳ್ಳೇದ್ ಇರ್ಲಿಕ್ಕಂದ್ರ ಮಂತ್ರ ನೀ ಸಾವಿರ ಮಂತ್ರ ಹೇಳಿದ್ರು ನಿನ್ನಲ್ಲಿ ಕೆಲಸ ನಾಟೋದಿಲ್ಲ ಎಲ್ಲಾ ಬಂದದ ಇದಕ್ಕೊಂದು ಉದಾಹರಣೆ ಕೊಟ್ಟು ಒಬ್ಬ ರಾಜ ಅದಾನ ಹೌದು ಒಬ್ಬ ರಾಜನ ಬಳಿ ಭಿಕ್ಷಕ ಬಂದಾನ ಮೂರ್ ಮಂದಿ ಭಿಕ್ಷಕರು ಬರ್ಲಾತಾರ ಮೂರ್ ಮಂದಿ ಅದ್ರಾಗ ಒಬ್ಬ ಮುಂದ್ ಬಂದ ಹೌದು ಬಂದ ರಾಜ ಕೇಳ್ತಾನ ಏ ಹತ್ತು ರೂಪಾಯಿ ಭಿಕ್ಷಾ ಹಾ ನೋಡ್ರಿ ಶಬ್ದ ಶಬ್ದ ಹಂಗದ ಹತ್ ರೂಪಾಯಿ ಹತ್ ರೂಪಾಯಿ ಭಿಕ್ಷಾ ಕೊಡುವಂದ ರಾಜ ಏನಂದ ಅವಾಗ ರಾಜ ಅಂದ ರೀಪಾ ಏ ನಾನ್ ಬಲ್ಲಿ ಭಿಕ್ಷೆ ನಡಿಯ ನಡಿಯಾಡಿ ಅವನ ಬೇಕ್ರಿ ಏನ್ರಿ ಏ ದೊಡ್ಡ ರಾಜ ಅಂತ ಹೇಳ್ತಾರ ಹೌದಾ ಹತ್ ರೂಪಾಯಿ ಭಿಕ್ಷಾ ಕೊಡೋದ್ರಿ ಐದ್ ರೂಪಾಯಿ ಅಂದ ಏನ್ ಆಗಾವ್ ಕೊಟ್ಟ ನೋಡ್ರಿ ಅವ್ರಿ ನೋಡು ಏ ಐದು ರೂಪಾಯಿ ಎಲ್ಲ ನನ್ನ ಬಳಿ ಹೌದು ನಡಿಯವ್ ಹೇ ಅಂದ ಕೊಡೋದ್ ನಡಿಯ ಇದು ಬೆದರ್ಸಿ ಬಿಟ್ಟ ಸುಮ್ಮ ಹೊರ ಹೌದು ಶಬ್ದ ನಾವು ಮಾತಾಡ್ತಕ್ಕಂತ ಶಬ್ದ ಒಳ್ಳೇದು ಬೇಕು ಮೊದಲ ಬೇಕಲ್ಲ ಬೇಕು ಇವ ಮುಂದ್ ಹೋದ ಹೌದು ಎರಡನೇ ನಾವು ಬಂದ ಹೌದು ಬಂದು ರಾಜ ನಿತ್ಯದ ಕೇಳ್ತಾನ ರಾಜರ ನನಗ ಮೂರ್ ದಿವ್ಸ ಆಯ್ತು ಊಟ ಮಾಡಿಲ್ಲ ಹೌದು ನನಗ ಹೊಟ್ಟೆ ಬಾಳ್ ಹಸ್ತದ ಹೊಟ್ಟಿ ತುಂಬಂಗ ಏನರಿ ನೀಡ್ರಿ ಅಂದ ಹೌದು ಅವಾಗ ರಾಜ ಏನಂದ ಕಿಸೋದಾಗ ಕೈ ಹಾಕಿ ಹತ್ತು ರೂಪಾಯಿ ನೋಟ್ ಕೊಟ್ಟ ಹೌದಿಪ್ರಿ ಈ ರೊಕ್ಕ ತಗೊಂಡು ನೀ ಎಲ್ಲರ ಹೋಗಿ ಊಟ ಮಾಡಂದ ಹೌದ ಏನ ಕೇಳದ ಇವ ಏನು ರಾಜರ ಮೂರ್ ದಿವಸ ಆಯ್ತು ನಾವು ಊಟ ಮಾಡಿಲ್ಲ ಹೌದು ನನಗೆ ಹೊಟ್ಟೆ ಬಾಳ ಹಸ್ತದ ಊಟ ಮಾಡಾಕ ಏನಾರ ಕೊಡುವಂದ ಹೌದು ಇವನು ಪ್ರೀತಿದಿಂದ ಮಾತಾಡಿದಕ್ಕಾಗಿ ಹತ್ತು ರೂಪಾಯಿ ಎತ್ತಿ ಇವನ ಕೈಯಾಗ ಕೊಟ್ಟ ರಾಜ ಕೊಟ್ಟ ಆ ಹತ್ತು ರೂಪಾಯಿ ತಗೊಂಡ ಹೌದು ಇವ ಹೋಗಿ ಊಟ ಮಾಡ್ದ ಹೌದಪ್ಪ ಇನ್ನು ಮೂರನೇದವ್ ಬಂದ ಬಂದು ಮೂರ್ನೇದ್ ಬಂದು ರಾಜನ ಮುಂದೆ ನಿಂತ ರಾಜ ಕೇಳದೇ ನಿನಗ ಏನು ಬೇಕಂದವ್ ಅವಾಗ ಅವಾಗ ರಾಜ ಹೇಳದ ಏನತ್ರೀಪ ಅವಾಗ ರಾಜ ಕೇಳತ್ತ ನನಗ ಏನು ಬ್ಯಾಡ ಹಾ ಮೂರ್ನೇದವ ನನಗ ಏನು ಬ್ಯಾಡ ಹೌದು ನೀವು ಬಹಳ ಒಳ್ಳೆಯವರದಾರ ಹೌದು ಬಹಳ ದಯಾಳ ಗುಣವಾದಂತ ರಾಜ ಅದಾನ ಅದಾನ ಜಗತ್ತದ ಹಿಂಗ ಶ್ರುತಿ ಇತ್ತ ಹೌದು ಬರೇ ನಿಮ್ಮನ್ನ ನೋಡ್ಬೇಕತ್ತ ನಾವ್ ಬಂದಿದ್ದ ಹೌದ ನಿಮ್ಮನ್ನ ನೋಡಿ ನನಗ ಆಯ್ತು ನೀವ್ ಏನು ಕೊಡಬೇಡ್ರಿ ನಿಮ್ಮನ್ನ ನೋಡಿ ನನಗ್ ಹೊಟ್ಟೆ ಆಯ್ತು ಅಂತ ಹೇಳಿ ರಾಜನ ನಿತ್ತ ಹೌದಾ ರಾಜ ತಾನ ಏನತ್ರೀಪಾ ನಾ ನಿನಗ ಏನು ಎತ್ತಿ ನೀಡಿಲ್ಲ ಹೌದು ನಿನಗ ಏನು ಎತ್ತಿ ನೀಡಿಲ್ಲ ಅಂದ್ರೂ ಇಟ್ಟು ನನ್ನ ಗುಣದಾನ ಮಾಡ್ತಂದ್ರಂಗೆ ಬಿಡಬಾರ್ದಂತ ಹೇಳಿ ಎರಡು ಎಕ್ರೆ ಹೊಲ ಅವನ ಹೆಸರಲ್ಲಿ ಹೆಚ್ಚಿ ಇಲ್ಲೇ ಮಾಡ್ಕೊಂಡು ತಿನ್ನು ಅಂತ ಹೇಳ್ದ ರಾಜ ಹೌದಪ್ಪ ಹೌದಾ ಇದರಂತೆ ಇಲ್ಲಿ ಐದು ಮಂದಿ ದೇವತೆಗಳನ್ನ ಇಲ್ಲಿ ಕರೆಸಿರಿ ದೇವಾನ ದೇವತೆಗಳನ್ನ ಕರೆಸಿರಿ ನಮ್ಮ ಅಜ್ಜಾರು ಬಂದು ಹೋಗ್ಯಾರ ಹೋಗ್ಯಾರೀ ಹದ ರೀ ಇಲ್ಲಿ ಕಾಣ್ ಹೋಗ್ಯಾರ ಹೌದು ಇಲ್ಲಿ ಅದಾರ ಅಂತ ಅದಾರ ಹೌದು ಅವ್ರು ಇದ್ರಿಗೆ ನಾವು ಏನರ ದುಡುದು ನಾವು ನಮಗೆ ಕೊಡು ನಮಗೂ ಕೊಡು ಅಂತ ಹೇಳೋ ಗರಜ್ ನಿಂಬುದು ಇಲ್ಲ ನಾವು ಕೊಡುವಂತ ಹೇಳಿ ಹೆಣಕ್ ಹಾರಿಸ್ ಅಂದ್ರೆ ಅವ್ರ ನಮಗೆ ಯಾನ್ಯೂ ಕೊಡುವುದಿಲ್ಲ ಕೊಡುದಿಲ್ಲ ನಾವು ಏನ್ ಅನ್ಬೇಕು ಏನು ಪಾ ಭಗವಂತ ನೀ ದಯಾಳು ಗುಣದ ನಾವು ಹೌದಾ ನೀ ಕರುಣಾ ನಿದಿ ನೀ ದಯಾಸಾಗರದಿ ಹೌದು ನಿನ್ನ ನೋಡಿ ನನಗೆ ಹೊಟ್ಟೆ ತುಂಬುತ್ತ ನಿನ್ನ ನೋಡಿ ನನಗೆ ಆನಂದ ಆಯ್ತು ಅಂತ ಹೇಳಿ ಅವ್ರ ಮುಂದೆ ಯಾವಾಗ ನಾವು ಶಿರಾಬಾಗಿ ನಿಂದಿರ್ತೇವೆ ನೋಡು ನಮ್ಮ ಜೀವನ ಇರಂತ ಅವರು ಕಮ್ಮ ಮಾಡಾದಾಗ ನಮ್ಗೆ ನೋಡ್ಕೊಳ್ಳಿ ಇರ್ತದೆ ಪುಣ್ಯಾತ್ಮ ಅವ್ರ ಬಳಿ ಇರ್ತದೆ ಹೌದಪ್ಪ ಇದು ಏನಂತ ಕೇಳಿದ್ರೆ ಮಾತಾಡತೇ ಒಳ್ಳೇದಿತ್ತಂದ್ರೆ ಕೆಲಸ ನಡೀತದೆ ಇರ್ಲಿಕ್ಕಂದ್ರೆ ಕೆಲಸ ನಡೆಯೋದಿಲ್ಲ ನಡೀಲಾಕ ಸಾಧ್ಯ ಇಲ್ಲ ಹೌದಪ್ಪ ಅಗತ್ಯದೊಳಗೆ ಶಬ್ದ ಇಲ್ಲಾರದೆ ಮಂತ್ರ ಯಾರ ಹೌದು ನನ್ನ ವಾದ ಕೇಳಿದ್ರೆ ಒಟ್ಟೆ ಶಬ್ದ ಬರಬಾರದು ಶಬ್ದದಿಂದ ಮಂತ್ರ ತಯಾರಾಗ್ತದೆ ಹೌದು ಮತ್ತೆ ಶಬ್ದನೇ ಇಲ್ಲಾರದೆ ಮಂತ್ರ ಯಾರ ಹೇಳ್ಯಾರ ಯಾರು ತಯಾರು ಮಾಡಿದ್ರು ಯಾರು ತಯಾರು ಮಾಡಿದ್ರು ಅಂತಕ್ಕಂಥ ವಿಷಯನ್ನ ಮುಂದಿನ ಸಂದಿಗೆ ನಮ್ಮ ಮಲಕಾರಿ ಮಾಸ್ತಾರ ಮಾತಾಡೋರು ಅದಾರ ಹೌದಾ ತಮಗೆಲ್ಲರಿಗೂ ಒಂದು ವಿನಂತಿ ಅದ ಹಾ ಶ್ರೀಮಂತ ಕಿ ಹೇಳಿ ಹೌದೋ ಯಾರು ತಿಳ್ಕೋಬೇಡ್ರಿ ಹಾ ಹಾ ಶ್ರೀಮಂತಿಗೆ ಅಂತ ಶ್ರೀಮಂತಿಕೆ ನನಗೆ ಬಂದೈತಿ ಅಂತ ಯಾರು ದಯಮಾಡಿ ನೀವು ಇವರಾಗಿ ತಿಳ್ಕೊಳಕ್ ಹೋಗಬೇಡ್ರಿ ಯಾಕ್ರಿಪಾ ಯಾಕತ್ ಕೇಳ್ರಿ ಯಾಕ್ರಿಪಾ ಶ್ರೀಮಂತ ಪರಮಾತ್ಮ ಕೊಡ್ತಾನೆ ಅದಕ್ಕ ಅದಕ್ಕ ಒಂದು ದಿವ್ಸ ಕಸಗೊಳಾಕಿ ಅವತ್ತ ಕೊಡ್ತಾನಪ್ಪ ಕೊಡ್ತಾನೆ ಕಸಗೋತಾನೆ ಅದಕ್ಕ ಒಮ್ಮಿ ಒಮ್ಮಿ ಹೊಳ್ಳಿ ಕೊಡ್ಲಾಕೆ ಕಸಗೋತಾನ ಕಸಗೋತಾನ ಸೂರ್ಯ ಹೊಂಡತಾನೆ ಅದಕ್ಕ ಹೊಳ್ಳಿ ಹುಟ್ಟಲಾಕ ಮುಣುಗಲಾಕ ಮುಣುಗತಾನೆ ಅದಕ್ಕ ಹೊಳ್ಳಿ ಹೊಳ್ಳಿ ಹುಟ್ಟಲಾಕ ಹೌದಪ್ಪ ಮನುಷ್ಯ ಹುಟ್ಟುತ್ತಾನೆ ಅದಕ್ಕ ಸಾಯಿಲಾಕ ಸಾಯಿತಾಕ ಹುಟ್ಟಲಾಕ ಮತ್ತೊಮ್ಮೆ ಹುಟ್ಟಲಾಕ ಹೌದಪ್ಪ ಎಂತಾದ ಶ್ರೀಮಂತಕ್ಕೆ ಕೊಟ್ಟಿದ್ದ ಭಗವಂತ ಯಾರಿಗೆ ಯಾರಿಗೆಪ್ಪ ಧಾರವಾಡ ಜಿಲ್ಲಾ ಗದಗ ತಾಲೂಕು ಉಪ್ಪಿನ ಬೆಟ್ಟಗೇರಿ ಗೌಡಗ ಹೈಗೊಂಡ ಧೈಗುಂಡ ಗೌಡಗ ಭಗವಂತ ಎಂತ ಶ್ರೀಮಂತಿಕೆ ಕೊಟ್ಟಿದ್ದಪ್ಪ ಅಂತ ಕೇಳಿದ್ರಪ್ಪ ಆನೆ ಒಂಟಿ ಕುದುರೆ ಪಾಗ ಆಕಳ ಹಿಂಡ ಎಮ್ಮೆಗೂ ಡೌನಿ ಡೌಣಿ ಕಟ್ಟಿದ್ದ ಹೌದು ಬಂಗಾರ ಮಂಚ ಬೆಳ್ಳಿ ಹಿಡಿಯಾಗ ಹಳ್ಳಿನ ಹಾಸಿಗೆ ಹೂವಿನ ಹೊಸಿಕೆ ಕೈಕಲ್ಲೊತ್ತ ಕೈಕ ಮಂದಿ ಚೌರಾ ಬಿಸೋರು ಸಾವಿರಾಳ ಬಂಗಾರ ಮಂಸದ ಮೇಲೆ ಕಣ್ಣು ಮುಚ್ಚಿ ಕಣ್ಣ ತರಿತಿದ್ದ ಡಂಕನಾಡ ದೈಗೊಂಡಗೌಡ ಹಂತ ಶ್ರೀಮಂತಿಗೆ ಕೊಟ್ಟಿದ್ದ ಗುರು ಬೀರು ದೇವರ ಹೌದಪ್ಪ ಹೌದಾ ಒಂದಾನ ಒಂದ್ ದಿವಸ ಏನಾತ್ರಿ ಚಲನಾಡು ಪರಿಸಿಜನ ಜನ ಮೇಲ್ನಾಡ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕ್ವಾಣೂರು ಮಟ್ಟಕ್ಕೆ ಹೊಂಟಿತ್ತು ಹೌದಪ್ಪ ಅವಾಗ ಡಂಕನಾಡು ದೈಗೊಂಡ ಗೌಡನ ಮಾನೇಧೋದ ಬಳಿ ಹೈದು ಹೊಂಟಿತ್ತು ಪರಿಸಿಜನ ಜನ ಆತಾರು ಮನಸ್ಸಿನೊಳಗೆ ಏನತ್ರೀಪ ದೈಗೊಂಡ ಗೌಡು ಬಹಳ ಕರುಣಾನಿಧಿ ಅದನ್ನ ದಯಾಸಾಗರ ನಾವು ಹೊಂದಾಗ ಊಟ ಮಾಡ್ ತಿಳ್ಕೊಂಡು ತಿಳ್ಕೊಂಡು ಪರಿಶಿ ಜನ ಎಲ್ಲ ಬುತ್ತಿ ಬಿಚ್ಚಿ ಊಟ ಮಾಡ್ಲಕ್ ಚಲೋ ಮಾಡಿದ್ರು ಹೌದ್ರಿಪಾ ಅವಾಗ ಡಂಕನಾಡ ದೈಗೊಂಡಗೌಡ ಗೌಡ ಸುದ್ದಿ ಬಂಗಾರ ಕುದುರೆ ಅಂದ್ರೆ ಏಳು ಗಣ್ಣದ ಕುದುರೆ ಮೇಲೆ ಏರಿ ಏರಿ ದೈಗೊಂಡಗೌಡ ಗೌಡ ಹೊಲಕ್ಕೆ ಬಂದು ನೋಡ್ತಾರ ಸಾಲು ಪಂಚಿ ಬುತ್ತಿ ಬಿಚ್ಚಿ ಊಟ ಹತ್ತಿದ್ರು ಅವಾಗ ಅತಾನ ದೈಗೊಂಡಗೌಡ ಏನತ್ರೀಪಾ ನಾ ಹೊಲ ಮಾಲಕ್ ಇರ್ಲಕ್ಕಾಗೆ ನನ್ನ ಹೊಲ್ದಾಗ ನೀವ್ಯಾಕೆ ಬಂದಿರೋ ಹೌದು ಅವರು ಉಣುವಂತ ಅಂಗ್ಲಿ ಜಾಡಿಸಿ ದೈಗೊಂಡ್ ತುಂಬ ನಾನ್ ಸುಮ್ಮನೆ ಶಾರ್ಟ್ ಕಟ್ ನ ಹೇಳಾಕಿ ವಿಷಯ ಇವೆಲ್ಲ ಯೂಟ್ಯೂಬ್ ದಾಗ ರಗಡ ಹೋಗ್ಯಾವು ಈ ವಿಷಯ ಸುಮ್ ಶಾರ್ಟ್ ಕಟ್ ಹೇಳಿ ಮುಗಿಸಕತ್ತೀನಿ ಮಂದಿಗೆ ವ್ಯಾಸರ ಆಗಬಡ ಅಂತ ಹೇಳಿ ಹೌದು ಮತ್ತೆ ಪರಸು ಮಸ್ತರ ಮೊದಲ ಬಾರಿ ಹೇಳ್ತಿದೆ ಈಗ ಯಾಕೆ ಅರ್ಧ ವರ್ಷ ಹೀಗೆ ನನಗ ಆಗಬಡ ಹೌದು ಅದಕ್ಕೆ ಸುಮ್ ಜನರಿಗೆ ಅಜಿ ಬಹಳ ಓರ ಆಗಬಡ ಅಂತ ಹೇಳಿ ಮಾತು ಹೇಳಿದ ಅದಕ್ಕೆ ಇರ್ಲಿ ಹೌದು ಇವತ್ತನ ದಿವಸ ಹೌದು ಬಹಳ ಒಳ್ಳೆ ಕಲಾವಿದರು ನಮ್ಮ ಅಕೋರ ಪೂಜಾಕೋರ ಹೌದು ಮ್ಯಾಲೆ ನಿಮ್ಮೆಲ್ಲರ ಪ್ರೇಮದ ದಯ ಮಾಡಿ ಬರ್ಗನ ಬಾರಿ ಮುಂದೆ ಮಾತಿ ಮಾಡೋಣ ಬರ್ರಿ ಬಾರಿ ಒಂದೆರಡು ನೋಡಿ nein das da